ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರವಿಂದ್ ಅಂದ್ಬಿಟ್ಟು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳು ನಟನೆ ಮಾಡಿದ್ದೆ. ಹಲವಾರು ಸೀರಿಯಲ್ ನಾನು ಸೀರಿಯಲ್ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಜಗದೀಶ್ ಸರ್ ಮತ್ತು ಕಾಂತರಾಜ್ ಸರ್ಗೆ ಮೀಟ್ ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ಈ ಸಿನಿಮಾ ಏನಂದ್ರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ದಿನ ಏನೇ ಪೂಜೆ ಆದರೆ, ಏನೇ ಒಂದು ಒಳ್ಳೆ ಕಾರ್ಯ ಆದ್ರೂ ಖಂಡಿತ ಸಕ್ಸಸ್ಫುಲ್ ಆಗೇ ಆಗುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ತುಂಬ ಜನನು ಕೇಳಿದ್ದೀನಿ, ಒಳ್ಳೇದಾಗಲಿ ಈ ಸಿನಿಮಾಗೆ. ತುಂಬ ಖುಷಿ ಆಯಿತು. ವರಮಹಾಲಕ್ಷ್ಮಿ ದಿನ ಪೂಜೆ ಮಾಡ್ತಾ ಇದ್ರೆ ಕಾಂತರಾಜ್ ಸರ್ ಮತ್ತು ಜಗದೀಶ್ ಸರ್ ಮತ್ತು ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. All the best.
Heroine ಕೊಡಿ ಸರ್.
ನನ್ನ ಹೆಸರು ತ್ಯಾಗರಾಜ್ ಬರ್ತೂರ್ ಅಂತ ಹೇಳಿ. ನನ್ನ ಹೆಸರು ತ್ಯಾಗರಾಜ್ ವರ್ತೂರ್ ಅಂತ ಹೇಳಿ.
ಸರ್, ಮೈಕೆಲ್ಲ ಡೌನ್ಗೆ ಇಟ್ಕೊಳ್ಳಿ.
ರಂಗಭೂಮಿ, ಸಿನಿಮಾ, ಕಿರುತೆರೆ, ರೇಡಿಯೋ ಮುಂತಾದ ಇದರಲ್ಲಿ ನಾನು ಹಿರಿಯ ನಟ. ದೂರದರ್ಶನದಲ್ಲೂ ಕೂಡ ನಾನು ನಿರೂಪಕನಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಇತ್ತೀಚೆಗೆ ತಾವೆಲ್ಲ ಗೊತ್ತಿರ್ಬೋದು, ಹದಿಮೂರು ಅಂತಕ್ಕಂಥ ಚಿತ್ರದಲ್ಲಿ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರು ಮತ್ತು ಶ್ರುತಿಯವರ ಕಾಂಬಿನೇಷನ್, ಶ್ರುತಿಯವರ ತಂದೆಯಾಗಿ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರ ಮಾವನಾಗಿ ನಾನು ಪಾತ್ರ ಮಾಡ್ತಕ್ಕಂಥದ್ದು. ಇದು ನಮ್ಮ ಅರವಿಂದರ್ಗೂ ಗೊತ್ತಿದೆ, ಇವರು ನಮ್ಮ ಪಿಕ್ಚರಲ್ಲಿ ಮಾಡಿದ್ದಾರೆ. ಆಮೇಲೆ ನಾನು ಇಲ್ಲಿಗೆ ಬರಲಿಕ್ಕೆ ಕಾರಣ, ಇಲ್ಲಿಗೆ ಅಂತಂದ್ರೆ ನಮ್ಮ ಡಾಕ್ಟ್ರೆ ಚಿಕ್ಕೆಜ್ಜಾಜಿ ಮಹಾದೇವ್ ಅವರೊಂಥರ ಕಾಗೆ ತರ ಅಂತ. ಏನಪ್ಪ ಅವರು ಕೋಗಿಲೆ ಅಂತ ಹೇಳ್ತಾ ಇಲ್ಲ, ಕಾಗೆ ಅಂತ ಹೇಳ್ತಾ ಬನ್ನಿ ಬಂದು ಬಳಗಡದವ್ರನ್ನೆಲ್ಲರನ್ನು ಕರ್ಕೊಂಡ್ ಬರ್ತಕ್ಕಂಥ ಗುಣ ಇತ್ತೀಚಿನ ದಿನಗಳಲ್ಲಿ ಬಹಳ ಕಡಿಮೆ. ಅಂತಹ ಗುಣ ಯಾರಾದ್ರು ಇದ್ರೆ ಅದು ನಮ್ಮ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಚಿಕ್ಕೆಜ್ಜಾಜಿ, ಡಾಕ್ಟರ್ ಚಿಕ್ಕೆಜ್ಜಾಜಿ ಮಹಾದೇವ್ರಿಗೆ ತಲುಪಬೇಕು. ಅಂಥವ್ರು ಇರ್ತಕ್ಕಂಥದ್ದು ಬಹಳ ವಿರಳ. ಇಲ್ಲೇ ಅಲ್ಲ, ನಾನು ತಮಿಳು ಸೀರಿಯಲ್ಲಲ್ಲೂ ಕೂಡ ನೋಡಿದ್ದೀನಿ. ಅವರು ಒಂದಷ್ಟು ಜನ ಕರ್ಕೊಂಬಂದ್ರು. ಏನು ಕರ್ಕೊಂಬರ್ತಾರೆ? ನಾನು ಇವತ್ತಿನ ದಿವಸ ಅವ್ರವ್ರ ಪರಿಚಯ ಮಾಡ್ಕೊಳ್ಳೋದೇ ಕಷ್ಟ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಇಂಥವ್ರು ಎಲ್ಲರನ್ನೂ ಪರಿಚಯ ಮಾಡ್ತಾ ಇದ್ದಾರಲ್ಲ, ಅದು ಇಂಥ ಅದ್ಭುತವಾದಂಥ ಒಂದು ಏನು ನಿರ್ದೇಶಕರಾಗಿರ್ತಕ್ಕಂಥ ಆಗಿರ್ಬೋದು. ನಮ್ಮ ಅವ್ರ ಬಗ್ಗೆ ಬಹಳಷ್ಟು ಹೇಳಿದ್ರು, ನಿರ್ಮಾಪಕರ ಬಗ್ಗೆ, ಜಗದೀಶ್ ಅವ್ರ ಬಗ್ಗೆ ಆಗಲಿ, ಇವ್ರ ಬಗ್ಗೆ ಆಗಲಿ, ತುಂಬ ಒಳ್ಳೆ ಜನ ಸರ್, ಒಂದು ಒಳ್ಳೆ ಪ್ರೊಡಕ್ಷನ್ನು, ಒಂದು ಒಳ್ಳೆ ಇದಾಗ್ತದೆ. ಆ ರೀತಿಯಲ್ಲಿ ಇದು ಒಂದು ದಿವ್ಯ ವೇದಿಕೆ ಅಂತ. ಯಾಕಂದ್ರೆ ದಿವ್ಯ ಅಂತಂದ್ರೆ ತಾಯಿ ಭುವನೇಶ್ವರಿ ದೇವಿ, ತಾಯಿ ದುರ್ಗಾದೇವಿ, ತಾಯಿ ದುಗ್ಗಲಮ್ಮ ದೇವಿ, ವರಮಹಾಲಕ್ಷ್ಮಿ, ಎಲ್ಲ ದೇವಿಗಳು ಒಂದೇ ಸ್ವರೂಪ. ಇಂಥ ಒಂದು ನೆರಳಿನಲ್ಲಿ ಒಂದು ಈ ಒಂದು ಪದಾರ್ಪಣೆ ಆಗಿದೆ ನಮ್ಮ ಈ ಒಂದು ಚಿತ್ರತಂಡ ಅಂತಂದ್ರೆ ನಿಜಕ್ಕೂ ಬಹಳ ಹೆಮ್ಮೆಯ ಒಂದು ವಿಚಾರ. ಅದೊಂದು ಎಲ್ಲರೂ ನೋಡ್ತಾ ಇದ್ವಿ, ಯಾರ್ಯಾರು ಎಷ್ಟೆಷ್ಟು ಪರಿಚಯ ಇದೆ ನನಗೂ ಗೊತ್ತಿಲ್ಲ, ಆದ್ರೆ ಅವರ ಬುಡುಗಳು ಮಾತ್ರ ದೊಡ್ಡ ದೊಡ್ಡ ಹಿರಿಯ ಬುಡುಗಳೇ ಆಗಿದ್ದಾವೆ, ಒಂದು ಅನುಭವ ಇರ್ತಕ್ಕಂಥ ಒಂದು ವ್ಯಕ್ತಿಗಳಾಗಿದ್ದಾರೆ. ಇದು ನಿಜಕ್ಕೂ ಒಂದು ಒಳ್ಳೆಯ ತಂಡ, ಒಂದು ಒಳ್ಳೆಯ ರೂಪ ಇದನ್ನು ಕೊಡ್ತದೆ, ರೂಪ ಧರಿಸಿ ಬರ್ತದೆ ಅಂತ ನಾನು ಹೇಳ್ತಾ, ಮತ್ತು ಇದನ್ನು ಶತದಿನೋತ್ಸವವನ್ನು ಕಾಣಲಿ, ಒಂದು ದಾಖಲೆಯನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ಎಲ್ಲಾ ಚಿತ್ರತಂಡಕ್ಕೂ ನಾನು ಹಾರೈತೀನಿ. ನೀವು ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೂಡ ನಾನು ಈ ತಮ್ಮ ತಮ್ಮನ್ನು ಕೂಡ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈ ಜೂನಿಯರ್ ಪ್ರೇಮ್ ಅವರು ಕೊಡಿ ಸರ್. ಯೋಗೇಶ್ ಅಣ್ಣ, ಮೈಕು ಹಂಗೆ ಅವ್ರಿಗೆ.
ಹಲೋ, ನಮ್ಮ ಹೆಸರು ಆನಂದ್ ಕುಮಾರ್ ಅಂತ. ನಾವಿಲ್ಲಿಗೆ ಬರೋಕ್ಕೆ ಕಾರಣ ನಮ್ಮ ಚಿಕ್ಕ ಹೆಜ್ಜಾಜಿ ಮಹಾದೇವ್ ಸರ್. ನಮ್ಗೆ ಇವತ್ತು ಅವರೇ ಗುರುಗಳು. ಆಮೇಲೆ ಎರಡನೇದಾಗಿ ದುಗ್ಲಮ್ಮ ದೇವಿ ಆಶೀರ್ವಾದ. ಮೂರನೇದಾಗಿ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಜನತೆಗೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ಮಾಧ್ಯಮದವ್ರಿಗೂ ಸೇರಿ ಇನ್ಕ್ಲೂಡಿಂಗು. ಅದರಿಂದ ಈ ಸಿನಿಮಾ ನಮ್ಮ ಸ್ನೇಹಿತರೆ ಮಾಡ್ತಾರೆ, ಡೈರೆಕ್ಟ್ರು ಅವರು ಅದ್ಭುತವಾಗಿ ಮಾಡ್ತಾರೆ ಅಂತ ಗೊತ್ತು. ಆಮೇಲೆ ಇವರು ಪ್ರೊಡ್ಯೂಸರ್ ಇದ್ದಾರಲ್ಲ ಕಾಂತರಾಜು ಅವರು ಈಗ ನಾಲ್ಕನೇ ಸಿನಿಮಾ ಐದನೇ ಸಿನಿಮಾ ಮಾಡ್ತಾರೆ. ಹಿಂಗೆ ಹೆಚ್ಚು ಹೆಚ್ಚಿಂದಾಗಿ ಇನ್ನೂ ಹತ್ತು ಹದಿನೈದು ಇಪ್ಪತ್ತು ಸಿನಿಮಾ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಜನಕೊಳ್ಳೆ ಉತ್ತಮ ಸಂದೇಶ ಕೊಡ್ಲಿ ಅಂತ ನಾವು ಅವ್ರಲ್ಲಿ ಕೇಳ್ಕೊಂತೀವಿ. ಆಮೇಲೆ ಈ ಸಿನಿಮಾದಲ್ಲಿ ನಾವು ಬಿಡಿಸಿ ಹೇಳಕ್ಕೂ ಅಲ್ಲ, ಜನ ಮನರಂಜನೆ ಏನೇನು ಬೇಕೋ ಪ್ರತಿಯೊಂದು ಇದೇ ಇದರಲ್ಲಿ ಅಂತ ಭಾವಿಸ್ತೀವಿ, ಬಿಟ್ಟು ಹೇಳಲ್ಲ. ಜನ ನೋಡಿದಾಗ ಅದು ಅರ್ಥ ಆಗುತ್ತೆ. ಅದರಿಂದ ಈ ದುಗ್ಲಮ್ಮ ದೇವಿ ಎಲ್ಲರೂ ಆಶೀರ್ವಾದ ಮಾಡಲಿ, ಈ ಸಿನಿಮಾ ನೂರಾರು ದಿನ ಓಡಲಿ, ಮುಂದೆ ಅವ್ರಿಗೆ ಅನ್ನದಾತರಿಗೆ ಇನ್ನೂ ಹೆಚ್ಚಿಗೆ ಸಿನಿಮಾ ಮಾಡೋ ಶಕ್ತಿ ಈ ದುಗ್ಲಮ್ಮ ದೇವಿ ಕೊಡ್ಲಿ ಅಂತಕ್ಕಂಥ ಎರಡು ಮಾತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಯಶಸ್ವಿನಿ ಅಂತ. ಆ, ಈ ಮೂವಿಗೆ ನನಗೆ ಆಪರ್ಚುನಿಟಿ ಕೊಟ್ಟಿರೋಂಥ ಜಗದೀಶ್ ಸರ್ಗೆ ಮತ್ತು ಕಾಂತರಾಜ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಒಂದು ಈ ಮೂ ಈ ಸ್ಟೋರಿ ತುಂಬ ಚೆನ್ನಾಗಿದೆ. ಎಲ್ಲರೂ ಇಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ ಬಂದಿದ್ದಾರೆ ಸಪೋರ್ಟ್ ಮಾಡೋದಕ್ಕೆ, ಅವ್ರಿಗೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೂ ನಿಮಗೂ ಕೂಡ thanks. ಎಲ್ಲರೂ ಬಂದು ನಮ್ಮ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು.
ಇದು ಎಷ್ಟನೇ ಸಿನಿಮಾ ನಿಮ್ಮದು?
ಇದು ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ. ಅಭಿನಯ ಎಲ್ಲಿ ನೀವು ಪಡೆದದ್ದು?
G academy, Gurudesh Pandey.
Okay okay, ಒಳ್ಳೇದಾಗಲಿ. ಒಳ್ಳೆ ಅಕಾಡೆಮಿಲೇ ಮಾಡಿದ್ದೀರಾ. ಇದರಲ್ಲಿ ಏನಾದ್ರು ಗಂಡಬೀರಿ ಪಾತ್ರದ ಥರ ಏನಾದ್ರು ಇದೆಯಾ ನಿಮ್ಮದು?
ಇನ್ನೂ ಏನು ರಿವೀಲ್ ಮಾಡಿಲ್ಲ.
ಮಾಡಿಲ್ಲ, ಎಳ್ಳು ಬೇಡಿ ಸರ್, ಹತ್ತು ನಿಮಿಷ ಎಳ್ಳು ಬೇಡಿ.
ನೀವು ನೀವು ಕೊಕ್ಕಡ ಸುದ್ದಿ ಗುಡ್ಡಕ್ಕೆ ತಂದು ಬಿಟ್ರುವೆ ನೀವು ಒಬ್ರು ಬಾಯಿ ಬಿಡ್ತಾ ಇಲ್ಲ, ಬಹಳ ಸಸ್ಪೆನ್ಸ್ ಅಲ್ಲೇ
ಸಸ್ಪೆನ್ಸ್ ಸಿನಿಮಾ ಅಂತ ಹೇಳ್ಬೋದು ಅಷ್ಟೇ.
ಎಲ್ಲ ಫುಲ್ ಸಸ್ಪೆನ್ಸ್,
ಜಗಣ.
ಸಿನಿಮಾನೇ ಸಸ್ಪೆನ್ಸ್,
ಇನ್ನೂ ನಮಗೂ ಹೇಳಿಲ್ಲ.
ನಾವು ಸಸ್ಪೆನ್ಸ್.
ಅಲ್ಲ, ಇವಾಗ ಒಂದು ವಿಷಯ
ಸಸ್ಪೆನ್ಸ್ ಮೂವಿ.
ಕಾಗದ ನಗರದವರಿಗೆ ಕಾಗದ ಮಡಚಿಟ್ಟಿದ್ದೀವಿ. ಅದು ಸದ್ಯ ಟೆಲಿಗ್ರಾಮ್ ಆಗಲ್ಲ.
ಓಹೋ ಹೋ,
ಆ, ಇನ್ನು ಟೂ ತ್ರೀ ಮಂತ್ ಆದ್ಮೇಲೆ ಓಪನ್.
ಟೆಲಿಗ್ರಾಮ್ ಬಂದ ಮೇಲೆ ನೀವು ನೋಡ್ಬೋದು.
ಸರ್,
ಓಪನಿಂಗ್ ಆಗುತ್ತೆ.
ತೆಗಿಲಿ ಅಂತ ಗಾಳಿ ಹೊಡಿತಾ ಇದ್ದಾರೆ.
ಹಾ ಹಾ, ನೀವು
ಓಕೆ, ಒಂದು ಒಂದು ಪ್ರಶ್ನೆ ಕೇಳ್ತೀನಿ ಲಾಸ್ಟಿಗೆ, ಎಸ್ ಆರ್ ನೋ ಹೇಳ್ಬಿಡಿ ಸಾಕು, ಯಾಕೆಂದ್ರೆ ನೀವೇನು ಹೇಳ್ತಾ ಇಲ್ಲ.
ಓಕೆ.
ಸೊ ಹಾಗೆ ಈ ಫಿಲಮ್ಮು ಕಾಲೇಜ್ ಸ್ಟೋರಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ ಅಂತ ಹೇಳ್ತೀರಾ?
ಹೌದು.
ಎಸ್ ಬಿಡಿ, ಡನ್, thank you.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸಿರಿ. ನಂದು ಇದು ಫಸ್ಟ್ ಮೂವಿ. ನಾನು ಇದಕ್ಕೆ ಜಗದೀಶ್ ಸರ್ಗೆ ಮತ್ತು ಕಾಂತರಾಜ್ ಸರ್ಗೆ ತುಂಬ thank you ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮಂಥ ಆರ್ಟಿಸ್ಟ್ನ, ನಮ್ಮಂಥ ಫ್ರೆಷರ್ಸ್ನ ಇಷ್ಟು ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕರೆಸಿದ್ದಾರೆ. Sir, thank you so much. And ಈ ಒಂದು ಮೂವಿಯಲ್ಲಿ ನಾನು ಒಂದು ಪಾರ್ಟ್ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ದೊಡ್ಡ ದೊಡ್ಡ ಆರ್ಟಿಸ್ಟ್ ಅವ್ರ ಜೊತೆ ಎಲ್ಲ ಮಾಡ್ತಾಯಿದ್ದೀನಿ. I am very blessed ಅಂತ ಹೇಳಬೇಕು. Thank you so much.
ತುಂಬಾ ಸುಂದರವಾಗಿರೋರ್ ಮಧ್ಯೆ ನಮ್ಮ ಆ, ಕೋಕಿಲ ಸರ್ ಕೂತಿದ್ದಾರೆ. ಕ್ಯಾರೆಕ್ಟರ್ ಹಿಂಗೆ ಮಜವಾಗಿರ್ಬೋದಾ ಥಿಯೇಟರ್ ಎಲ್ಲ?
ಸರ್, ಜಾಗ ಇಲ್ಲ ಅಂತ ಕೂತ್ಕೊಂಡಿದ್ದೀನಿ.
ಹಂಗಿದ್ರೆ ಓಕೆ.
ಹಾ, ಹಂಗಿದ್ರೆ ಓಕೆ. ಸಿನಿಮಾದಲ್ಲೂ ಇದೇ ತರ ನಾವೆಲ್ಲರೂ ನಕ್ಕು ನಗು ನಗ್ಸೋ ರೀತಿ ಕಮಲ್ ಇರುತ್ತೆ ಅಂತ ನಾವು ಅನ್ಕೋತಾ ಇದೀವಿ.
ಖಂಡಿತ ಇರುತ್ತೆ,
ಇದ್ರೆ ಒಳ್ಳೇದು ಸರ್.
ಖಂಡಿತ ಇರುತ್ತೆ ಸರ್.
ಒಳ್ಳೇದಾಗ್ಲಿ ಅಣ್ಣ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬಂಧುಗಳೇ, ಇವತ್ತು ತಾಯಿ ದುಗ್ಗಲಮ್ಮ ದೇವಿಯ ಸನ್ನಿಧಿಯಲ್ಲಿ Last Bench Lucky Love Story ಈ ಚಿತ್ರದ ಶುಭಾರಂಭಗೊಂಡಿದೆ, ಮುಹೂರ್ತ ನೆರವೇರಿದೆ. ನಾನು ನಮ್ಮ ಆತ್ಮೀಯರಂತ ಆಂಜನಪ್ಪನವರು ನೋಡಿ, ಈಗ ನೀವು ಕಣ್ಮುಂದೆ ಲಾಸ್ಟ್ ಬೆಂಚಲ್ಲಿ ಕೂತಿದ್ದೀವಿ.
ಆದ್ರೆ ಲವ್ ಮಾಡಕ್ ಹೋಗ್ಬೇಡಿ ಯಾರನ್ನ.
ಈ ಚಿತ್ರದ ನಿರ್ಮಾಪಕರು ನಮ್ಮ ಜಗಣ್ಣ ಅವರು, ಬಹಳ ವರ್ಷಗಳ ನನ್ನ ಸ್ನೇಹಿತರು, ಹಲವಾರು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ಎಲ್ಲ ಯಶಸ್ಸು ಇವರು ಸಿಗಲಿ ಅಂತ ನಾನು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ನಿರ್ದೇಶಕರು ಕಾಂತರಾಜ್ ಅವರು, ಇವರು ಕೂಡ ನನ್ನ ಬಹಳ ಹಳೆಯ ಸ್ನೇಹಿತರು. ಇವ್ರ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕಾದಂತ ಒಂದು ವಿಷಯ ಅಂದ್ರೆ, ನಮ್ಮ ಹಿರಿಯ ನಿರ್ದೇಶಕರಾದಂತ ಸಿದ್ದಲಿಂಗಯ್ಯನವರ ಆತ್ಮೀಯರು ಮತ್ತೆ ಅವರ ಶಿಷ್ಯರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ.
ಅಯ್ಯೋ ನಮ್ಮ ಮಗ, ಅಯ್ಯೋ ಅಯ್ಯೋ ಪ್ರೇಮ ಪರ್ವ.
ಅಂತ ಸಿದ್ಧಲಿಂಗಯ್ಯನವರ ಜೊತೆಯಲ್ಲೇ ಇವ್ರ ಪರಿಚಯ ನನಗಾಗಿತ್ತು. ಹಾಗಾಗಿ ಇವರು ಕೂಡ ನಾನು ನನ್ನ ತುಂಬು ಹೃದಯದ ಶುಭಾಶಯಗಳನ್ನ ಹೇಳ್ತೇನೆ. ನನ್ನ ಪಾತ್ರ ಏನು ಅಂತ ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ, ಒಂದು ಪ್ರಮುಖವಾದ ಪಾತ್ರ ಇದೆ ಅಂತ ಹೇಳಿದ್ದಾರೆ. ನಾವು ನಿರ್ದೇಶಕರ ನಟರು, ನಿರ್ದೇಶಕರು ಏನ್ ಹೇಳ್ತಾರೆ, ಯಾವ ರೀತಿ ಪಾತ್ರ ಕೊಡ್ತಾರೆ, ಅದಕ್ಕೆ ತಕ್ಕಂತೆ ಅಭಿನಯಿಸೋದು ನಮ್ಮೆಲ್ಲರ ಕರ್ತವ್ಯ. ಈ ಚಿತ್ರಕ್ಕೆ ತಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಹಾರೈಕೆ ಇರ್ಲಿ. ಇದನ್ನು ಗೆಲ್ಲಿಸೋದು ನಿಮ್ ಕೈನಲ್ಲಿದೆ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಮತ್ತೊಮ್ಮೆ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.